Hi hello good morning, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಬೆಳಗಿನ ಟಿಫನ್ಗೆ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಮನೆ ಕೆಲಸಕ್ಕೆ ಆಳು ಬಂದಿರೋದ್ರಿಂದ ಎಲ್ರಿಗೂ ಸೇರಿ ಒಟ್ಟಿಗೆ ಒಂದೇ ಸರಿ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಪುಳಿಯೋಗರೆಗೆ ನಾನು ಕರ್ಬೇವಿನ ಸೊಪ್ಪು, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎಮ್ ಟಿ ಆರ್ ಪುಳಿಯೋಗರೆದು ಮೂರು ಪ್ಯಾಕೆಟು, ಕಡಲೆ ಬೀಜ, ಕಡಲೆಬೇಳೆ, ಹುಣಸೆ ರಸ ಇಷ್ಟು ಬಳಸ್ಕೊಂಡು ಪುಳಿಯೋಗರೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಪುಳಿಯೋಗರೆಗೆ ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾವು ಪಕ್ಕ ರೈತರ ಫ್ಯಾಮಿಲಿ ಅಂತ. ಹಂಗಾಗಿ ಏನು ಮಾಡ್ತಾರೆ ಅಂತ ನಿಮಗೆಲ್ಲ ಅನಿಸಿರ್ಬೋದು. ನಾವು ಇಲ್ಲಿ ಅಡಿಕೆ ಚೇಣಿ ಮಾಡ್ತೀವಿ, ಜೊತೆಗೆ ಅಡಿಕೆ ಅಡಿಕೆನೇ ನಾವು ಫುಲ್ ಮಾಡೋ ಅಂಥ ಕೆಲಸ. ಇನ್ನು ಬೆಳೆಯುವಂಥದ್ದು ಕೂಡ ಅಡಿಕೆನೇ. ನಮಗೆ ಅಡಿಕೆದು ಸೀಸನ್ ಇದ್ದಾಗಲೇ ಅಲ್ವಾ ಅಡಿಕೆ ಕೆಲಸ ಜಾಸ್ತಿ ಆಗೋದು. ಅದಾದಮೇಲೆ ಅಂಥ ಏನು ಕೆಲಸ ಇರಲ್ಲ, ಮಾಮೂಲಿ ತೋಟದ ಕೆಲಸಗಳು. ಇನ್ನು ಪುಳಿಯೋಗರೆಗೆ ಈರುಳ್ಳಿ ಯಾಕೆ ಆ್ಯಡ್ ಮಾಡ್ತೀವಿ ಅಂದರೆ ತಿನ್ನೋರಿಗೆ ಸ್ವಲ್ಪ ಟೇಸ್ಟ್ ಸಿಗಲಿ ಅಂತೇಳಿ ಈರುಳ್ಳಿ ಆ್ಯಡ್ ಮಾಡ್ತೀವಿ. ಇನ್ನು ಬೆಳಿಗ್ಗೆನೇ ನನ್ನ ಪೂಜೆ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ತಿಂಡಿ ಕೆಲಸಕ್ಕೆ ಬಂದಿರೋದು. ಇನ್ನು ಅಲ್ಲಿ ತೋಟ ಅಡಿಕೆ ಕೆಲಸ ಮಾಡೋರು ಮಾಡ್ತಾಯಿದ್ದಾರೆ, ಕೆಲಸದವ್ರು ಬಂದಿರೋದ್ರಿಂದ. ನಮ್ಮಪ್ಪ ಕೂಡ ಅವ್ರ ಜೊತೇಲಿ ಸೇರ್ಕೊಂಡು ಅಡಿಕೆ ಕೆಲಸ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಅವರಿಗೆ ತಿಂಡಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹುಣಸೆ ಹುಳಿಗೆ ಸ್ವಲ್ಪ ಉಪ್ಪು, ಬೆಲ್ಲ, ಅಚ್ಕಾರದ ಪುಡಿ ಕೂಡ ಸೇರಿಸ್ಕೊತೀನಿ. ಸ್ವಲ್ಪ ಸ್ಪೈಸಿ ಆಗಿರುತ್ತೆ ಪುಳಿಯೋಗರೆ ಅಂತ. ಹುಣಸೆಹಣ್ಣು ಚೆನ್ನಾಗಿ ಬೆಂದು ಅದ್ರ ರಸ ಎಲ್ಲ ಎಣ್ಣೆ ಮಾತ್ರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾನು ಪುಳಿಯೋಗರೆ ಪೌಡ್ರನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇನ್ನು ಈ ಕಡೆ ಇದಾಗಲೇ ಎಣ್ಣೆ ಬಿಟ್ಕೊಂಡು ಇದಾಗಿದೆ ನೋಡಿ. ಈಗ ನಾನು ಪುಳಿಯೋಗರೆ ಪೌಡ್ರನ್ನ ಸೇರಿಸ್ಕೊತೀನಿ. ಇದನ್ನ ಹಾಕಿ ನಾನು ತುಂಬ ಹೊತ್ತೇನು ಬೇಯಿಸ್ಕೊಳ್ಳಲ್ಲ, ಒಂದೆರಡರಿಂದ ಮೂರು ನಿಮಿಷ, ಅಂದರೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲ ಆಗೋವರೆಗೂ ಹಾಕಿ ಮಿಕ್ಸ್ ಮಾಡೋವರೆಗೂ ಬೇಯಿಸ್ತೀನಿ ಅಷ್ಟೇ. ನಾವು ಯೂಸ್ ಮಾಡೋದು ಪ್ಯಾಕೆಟ್ ಪೌಡ್ರೇ, ಬಟ್ ಅದಕ್ಕೆ ನಾನು ಈ ಥರ ಮಾಡಿ ಮಿಕ್ಸ್ ಮಾಡ್ತೀನಿ. ಡೈರೆಕ್ಟ್ ಎಣ್ಣೆಗೆ ಹಾಕಿ ಪ್ಯಾಕೆಟ್ ಪೌಡ್ರು ಮಾಡ್ಕೊಂಡು ತಿನ್ನಲ್ಲ. ಓಕೆ, ಕೊತ್ತಂಬರಿ ಸೊಪ್ಪು. ಇನ್ನು ಪುಳಿಯೋಗರೆ ರೆಡಿ ರೆಡಿ ಆಯಿತು. ಇನ್ನು ಬುಧವಾರದ ಮಾರ್ನಿಂಗ್ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿ ನಂಗೆ ತುಂಬ ಖುಷಿ ಆಯಿತು. ನನಗೂ ನಿಮ್ಮ ನಿಮಗೂ ನನ್ನ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.